ನಿಮಗೆ ಈ ಮಾಹಿತಿ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮಗೆ ಪ್ರೋತ್ಸಾಹ ಮಾಡಿ, ನಿಮ್ಮ ಬೆಂಬಲ ನೀಡಿ ಮತ್ತೆ ಸ್ನೇಹಿತರಿಗೂ ಸಹ ಈ ವಿಚಾರಗಳನ್ನು ಹಂಚಿ. ನಮಸ್ಕಾರ, nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ, frontrunning ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಹಂಚ್ಕೊಬೇಕು ಅಂತ ಮುಂದಾಗ್ತಾ ಇದ್ದೇನೆ. ಸ್ನೇಹಿತರೆ, ಸಾಧಾರಣವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ ಏನು ಅಂತಂದ್ರೆ, ಈಗಿನ ಒಂದು ಪರಿಸ್ಥಿತಿಯಲ್ಲಿ, ಈಗಿನ ಒಂದು ಕಾಲಘಟ್ಟದಲ್ಲಿ ಎಲ್ಲರೂ ಸಹ ಶೇರು ಮಾರ್ಕೆಟ್ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. stockmarket ಬಗ್ಗೆ ಚರ್ಚೆಗಳನ್ನ ಮಾಡೋದು ನೀವು ನೋಡ್ತಾ ಇರ್ತೀರಾ. ಈ ರೀತಿಯಾದಂತಹ ಸಂದರ್ಭಗಳು ನಮಗೆ ಯಾವಾಗ ಉದ್ಭವ ಆಗುತ್ತೆ ಅಂತಂದ್ರೆ, ಹಲವು ರೀತಿಯಾದಂತಹ ಹೂಡಿಕೆದಾರರು ಮತ್ತು ಹಲವು ರೀತಿಯಾದಂತಹ ಈ ಹಿಂದೆ ಯಾವುದೇ ಒಂದು sharemarket ಬಗ್ಗೆ ಮಾತಾಡುವಂಥ ವಿಚಾರಗಳ ಚಿಂತಕರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಸಹ ತಮ್ಮದೇ ಆದಂತಹ ವೈಯಕ್ತಿಕ ಅನುಭವಗಳನ್ನ ನೀಡಿರ್ತಾರೆ. ಅವರು ನೀಡುವಂತಹ ಅನುಭವಗಳು ಏನು ಅಂದ್ರೆ, ಸಾಧಾರಣವಾಗಿ ನಿಮ್ಮ ಶೇರು ಮಾರ್ಕೆಟ್ ಬಗ್ಗೆ ಮಾಹಿತಿನ ನೀವು ಕಲೆ ಹಾಕ್ಬೇಕಾದ್ರೆ ಎಲ್ಲರೂ ಸಹ sharemarket ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಗಮನ ವಹಿಸಿ ಎಚ್ಚರಿಕೆಯಿಂದ ಇರಿ ಅನ್ನುವಂಥ ವಿಚಾರನ ಹೇಳ್ತಾರೆ. ಯಾಕೆ ಅಂತಂದ್ರೆ, ಸಾಧಾರಣವಾಗಿ ಎಲ್ಲರೂ ಇದರ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಒಂದು ದೊಡ್ಡ ಒಂದು crash ಬರುತ್ತೆ ಅನ್ನುವಂಥದ್ದು ಅಥವಾ ಒಂದು ದೊಡ್ಡ ಒಂದು ಕುಸಿತವನ್ನ ಶೇರು ಮಾರುಕಟ್ಟೆ ಅನುಭವಿಸುತ್ತೆ ಅನ್ನುವಂಥ ವಿಚಾರವೇ ಬಹುತೇಕ ಜನರ ನಿಲುವಾಗಿದೆ. ಐತಿಹಾಸಿಕವಾಗಿ ಸಹ ಹಲವಾರು ರೀತಿಯಲ್ಲಿ ನಾವು ನೋಡೋದಾದ್ರೆ, 1920-30ರ ಒಂದು ಕಾಲಘಟ್ಟದಲ್ಲಿ ನೋಡೋದಾದ್ರೆ, ಅಮೆರಿಕದಲ್ಲಾದಂತಹ ಒಂದು greatdepression ಅನ್ನುವಂಥ ಒಂದು ಅವಧಿ ಏನಿದೆ, ಸತತವಾಗಿ ಒಂದು ಅಥವಾ ಎರಡು ದಶಕಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಕುಸಿತವನ್ನ ಕಂಡಂತಹ ಒಂದು ಆರ್ಥಿಕ ಹಿನ್ನೆಲೆಯನ್ನ ಕಂಡಂತಹ ಕಾಲಮಾನವಾದಾಗಿತ್ತು. ಯಾಕೆ ಇದನ್ನೆಲ್ಲ ನಾನೀಗ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇತ್ತೀಚಿನ ಕಾಲಘಟ್ಟದಲ್ಲಿ ನಾವು ಗಮನಿಸೋದಾದ್ರೆ ಎಲ್ಲಿ ನೋಡಿದ್ರೂ ಸಹ ಎಲ್ಲರೂ ಸಹ ಟಿಪ್ಸ್ ಅನ್ನ ನೀಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಯಾವ ಶೇರನ್ನ ತಗೊಬೇಕು, ಯಾವ ಶೇರಲ್ಲಿ ನಿಮಗೆ ದುಡ್ಡು ಮಾಡ್ಬೋದು ಅನ್ನುವಂಥ ವಿಚಾರನ ನೀವು ದೈನಂದಿನವಾಗಿ ನೀವು ನೋಡುವಂತಹ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಅಥವಾ ಇದೇ ಯೂಟ್ಯೂಬ್ ವಾಹಿನಿಯಲ್ಲೂ ಸಹ ಹಲವಾರು ರೀತಿಯಾದಂತಹ ಸ್ಟಾಕ್ ಬ್ರೋಕರ್ಸ್ಗಳು ಸಹ ತಮ್ಮ ಒಂದು ಜಾಹೀರಾತಿನಲ್ಲಿ ಷೇರುಗಳ ಬಗ್ಗೆನೇ ಚರ್ಚೆಯನ್ನ ಮಾಡುವಂತಹ ಜಾಹೀರಾತುಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಇದರಿಂದ ಒಂದು ಅಡ್ವಾಂಟೇಜ್ ಇದೆ, ಒಂದು ಡಿಸ್ಅಡ್ವಾಂಟೇಜ್ ಇದೆ. ಅಡ್ವಾಂಟೇಜ್ ಬಗ್ಗೆ ಹೇಳೋದಾದ್ರೆ ಏನು ಅಂತಂದ್ರೆ, ಬಹಳಷ್ಟು ಜನರಿಗೆ ಶೇರ್ ಮಾರ್ಕೆಟ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಜ್ಞಾನ ಅಥವಾ ಅರಿವು ಮೂಡ್ತಾ ಹೋಗುತ್ತೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಇದರ ಡಿಸ್ಅಡ್ವಾಂಟೇಜಸ್ಗಳು ಇದೆ. ಹಲವು ಬಗೆಯಾದಂತಹ ಆರ್ಥಿಕ ವಂಚನೆಗಳು, ಹಣಕಾಸಿನ ವಂಚನೆಗಳು ಸಹ ಈ ರೀತಿಯಾದಂತಹ ಪ್ರಕ್ರಿಯೆಯಲ್ಲಿ ನಡೆಯುತ್ತೆ. ಇತ್ತೀಚೆಗೆ ನಾವು ನೋಡಿರ್ಬೋದು, ಗಮನಿಸಿರ್ಬೋದು, ಬಹಳಷ್ಟು finfluencer ಅಂತ ಕರೆಯಲ್ಪಡುವಂತಹ ಫೈನಾನ್ಷಿಯಲ್ ಇನ್ಫ್ಲುಯೆನ್ಸರ್ಸ್ ರವರ ಭಾವಚಿತ್ರಗಳನ್ನ, ಫೋಟೋಸ್ಗಳನ್ನೆಲ್ಲ ಹಾಕ್ಬಿಟ್ಟು ವಂಚನೆ ಮಾಡಿದಂತಹ ಹಲವಾರು ನಿದರ್ಶನಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ, ಅದರಲ್ಲೂ ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲೆಲ್ಲ ನಾವು ಓದೋದನ್ನ ನಾವು ಗಮನಿಸಿರ್ಬೋದು. ಯಾಕೆ ಈ ರೀತಿ ಆಗುತ್ತೆ ಅಂತಂದ್ರೆ, ಇದರಲ್ಲಿ ಹೆಚ್ಚಿನ ಪಾತ್ರ ಯಾರು ಗ್ರಾಹಕ ಇರ್ತಾನೋ, ಕಸ್ಟಮರ್ ಅಂತ ಯಾರಿರ್ತಾರೋ ಅವರ ಒಂದು ತಪ್ಪೇ ಆಗಿರುತ್ತೆ ಹೆಚ್ಚಾಗಿ. ಯಾಕೆಂದ್ರೆ ಒಂದು ಬಾರಿಗೆ ಎರಡು ಬಾರಿ ಯೋಚನೆ ಮಾಡಿ ನಿಜವಾಗ್ಲೂ ಅದು ಜೆನ್ಯೂನ್ ಆದಂತ ಲಿಂಕ ಅಥವಾ ಫೇಕ್ ಲಿಂಕ, ಫೇಕ್ ಅಕೌಂಟ ಅನ್ನೋದನ್ನು ಸಹ ಆ ವ್ಯಕ್ತಿಯ ಬಳಿ ಗ್ರಹಿಸ್ಲಿಕ್ಕೆ ಆಗದೇನೆ ವಂಚನೆಗೊಳಪಡುವುದನ್ನ ನಾವು ಗಮನಿಸ್ತಾ ಇರ್ತೀವಿ.
ಅದೇ ರೀತಿ ಹಣಕಾಸಿನ ವಂಚನೆಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನಾವು ನೋಡೋದಾದ್ರೆ ಬಹಳಷ್ಟು ಬಾರಿ ಬಹಳಷ್ಟು ರೀತಿಯಾಗಿ ಜಾಗರೂಕತೆಯನ್ನು ವಹಿಸಿಕೊಂಡ್ರೂ ಸಹ ಹಲವರು ಮೋಸ ಹೋಗೋದನ್ನು ನಾವು ಗಮನಿಸ್ತೀವಿ. ಹಲವು ಇನ್ಸ್ಟಿಟ್ಯೂಷನ್ಸ್ಗಳು ಅಂತ ಕರೆಯಲ್ಪಡುವಂತಹ ಸರ್ಕಾರಿ ಸಂಸ್ಥೆಗಳ ಹೆಸರಿನಲ್ಲಿ ಫೇಕ್ ಆದಂತಹ ವೆಬ್ಸೈಟ್ಗಳು, ಜಾಲತಾಣಗಳನ್ನೆಲ್ಲ ರೂಪಿಸ್ಬಿಟ್ಟು ಫೇಕ್ ಆಗಿ ಮಾಹಿತಿಯನ್ನ ಕಲೆ ಹಾಕ್ತೀವಿ ಅನ್ನೋ ನೆಪದಲ್ಲಿ ನಿಮ್ಮ ಬ್ಯಾಂಕಿನ ಖಾತೆಗೆ ಕತ್ರಿ ಹಾಕ್ತಾರೆ ಅನ್ನೋದನ್ನು ಸಹ ನೀವು ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಇದನ್ನೆಲ್ಲ ಹೊರತುಪಡಿಸಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ಈ frontrunning ಅನ್ನುವಂಥ ವಿಚಾರ. ಅದೇ ನಮ್ಮ ಈ ಒಂದು ವಿಡಿಯೋದ ಶೀರ್ಷಿಕೆ ಕೂಡ ಆಗಿದೆ. frontrunning ಅಂದ್ರೆ ಏನು ಅನ್ನೋದನ್ನ ನಾವು ತಿಳಿಲಿಕ್ಕೆ ಮುಂದಾಗೋಣ. frontrunning ಅಂದ್ರೆ ಏನು ಅಂದ್ರೆ, ಸಾಧಾರಣವಾಗಿ ಒಂದು ಅಥವಾ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಏನ್ ಮಾಡುತ್ತೆ ಅಂತಂದ್ರೆ, ಒಂದು ಶೇರನ್ನ ಮೊದಲೇ ಅಡ್ವಾನ್ಸ್ ಆಗಿ ಖರೀದಿ ಮಾಡಿಕೊಂಡು ಆ ಶೇರಿನ ಬಗ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಜಾಹೀರಾತುಗಳನ್ನೆಲ್ಲ ಮಾಡ್ತಾ ಹೋಗುತ್ತೆ. ಇದರ ಮುಖೇನ ಏನಂತಂದ್ರೆ ಈ ಒಂದು ಶೇರೇ ಮುಂದಿನ ಒಂದು ಮಲ್ಟಿ ಬ್ಯಾಗರ್, 10 ಪಟ್ಟು, 20 ಪಟ್ಟು, 100 ಪಟ್ಟರಷ್ಟು ನಿಮಗೆ ರಿಟರ್ನ್ಸ್ ಅನ್ನ ಕೊಡುತ್ತೆ ಅನ್ನುವಂತ ಒಂದು ಹುಸಿ ಸುಳ್ಳುಗಳನ್ನ ಸಹ, ಯಾವುದೇ ಆಧಾರವಿಲ್ಲದಂತಹ ಸುಳ್ಳುಗಳನ್ನ ಜನರನ್ನ ಮರಳು ಮಾಡ್ತಾ ಅವರಿಗೆ ವಂಚನೆ ಮಾಡುವಂತ ಪ್ರಕ್ರಿಯೆನೇ ಈ frontrunning ಅನ್ನುವಂತ ಒಂದು ಪ್ರಕ್ರಿಯೆ. ಅಂದ್ರೆ ಮೊದಲೇ ಶೇರನ್ನ ಖರೀದಿ ಮಾಡಿ ಇಟ್ಕೊಂಡ್ಬಿಡ್ತಾರೆ, ಅದರ ಬಗ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಅದರ ಬಗ್ಗೆ ಮಾಹಿತಿನ ಹಂಚ್ಕೊಳ್ತಾ ಹೋಗ್ತಾರೆ. ಜನರಿಗೆ ಮನಸ್ಸನ್ನ ಆ ಒಂದು ಶೇರ್ ಅತ್ತ ವಾಲಿಸುವತ್ತ ಅವರು ತಮ್ಮ ಒಂದು ಹಿಡಿತವನ್ನ ಸಾಧಿಸ್ತಾರೆ. ಅದರ ಒಂದು ಅಡ್ವಾಂಟೇಜ್ ಅನ್ನ ಅವರು ತಕ್ಕೊಂತಾರೆ. ಹೇಗೆ ಅಂತಂದ್ರೆ, ಮೊದಲೇ ಇವರು ಶೇರನ್ನ ಖರೀದಿ ಮಾಡಿರೋದ್ರಿಂದ ಬಹಳಷ್ಟು ಜನ ಆ ಶೇರನ್ನ ಮತ್ತೆ ಖರೀದಿ ಮಾಡ್ತಾ ಹೋಗ್ತಾರೆ. ಆವಾಗ ಶೇರಿನ ವಾಲ್ಯೂಮ್ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತೆ ದರ ಕೂಡ, ಬೇಡಿಕೆ ಕೂಡ ಹೆಚ್ಚಾಗೋದ್ರಿಂದ ಅದರ ದರ ಕೂಡ ಎಚ್ಚರಿಕೆ ಆಗ್ತಾ ಹೋಗುತ್ತೆ, ಏರ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಈಗ ದರ ಮತ್ತೆ ಬೇಡಿಕೆ ಹೆಚ್ಚಾಗ್ತಾ ಹೋದಂಗುನು ಯಾರೆಲ್ಲ ಮೊದಲೇ ಖರೀದಿ ಮಾಡಿರ್ತಾರೋ ಶೇರನ್ನ, ಅದನ್ನ ಆವಾಗಲೇ ಅವರು profit ಅನ್ನ ಬುಕ್ ಮಾಡಿ ಹೊರಗಡೆ ಬಂದ್ಬಿಟ್ಟಿರ್ತಾರೆ. ಈ ರೀತಿಯಾದಂತಹ ವಂಚನೆಗಳು ಬಹಳಷ್ಟು ಕಡೆ ನಡೆದಿದೆ, ಈಗಲೂ ಸಹ ನಡೆಯುತ್ತಾ ಇದೆ. ಅದು ಎಲ್ಲೂ ಸಹ ನಮಗೆ ನಿಖರವಾಗಿ ಈ ವಂಚನೆಗಳನ್ನ ನಮಗೆ ಕಂಡು ಹಿಡಿಯೋದು ಸ್ವಲ್ಪ ಕಷ್ಟಕರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದೆಲ್ಲವೂ ಸಹ ಒಂದು ರೀತಿ ಡಿಸೆಂಟ್ರಲೈಸ್ಡ್ ಸೆಟಪ್ ಅಲ್ಲಿ ಮಾಡ್ತಾ ಇರ್ತಾರೆ ಅನ್ನುವಂಥ ವಿಚಾರ ವಂಚಕರು. ಅಂದ್ರೆ ಒಂದೇ ಪ್ರದೇಶದಲ್ಲಿ ಒಂದೇ ಕಡೆ ಈ ರೀತಿ ಮಾಡೋದಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ನೆಟ್ವರ್ಕಿನ ಸಹಾಯದ ಮೂಲಕ ವಂಚನೆಗಳನ್ನ, ಈ ವಂಚನಾ ಜಾಲಗಳನ್ನ ಮಾಡ್ತಾ ಇರ್ತಾರೆ ಈ ರೀತಿಯಾದಂತಹ ವಂಚಕರು ಹಣಕಾಸಿಗೆ ಸಂಬಂಧಪಟ್ಟಂತೆ. ಇವರನ್ನ ಫ್ರಂಟ್ ರನ್ನರ್ಸ್ ಅಂತ ಕರೀತಾರೆ ಅಥವಾ frontrunning ಅಂತ ಹೇಳ್ತಾರೆ. ಇದು ಕಾನೂನು ಬಾಹಿರ ಅನ್ನುವಂಥ ವಿಚಾರ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದ ಒಂದು ಸಂಗತಿಯಾಗಿದೆ. ಆದ್ರಿಂದ ಯಾರೇ ಒಬ್ಬ ವ್ಯಕ್ತಿಯೋ ಯಾವುದೋ ಒಂದು ಸಂಸ್ಥೆ ಒಂದು ಷೇರಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ರೂ ಸಹ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ರಿಸ್ಕಿಗೆ ಸಂಬಂಧಪಟ್ಟಂತಹ ಮಾಹಿತಿನ ಅವ್ರು ಹೇಳ್ತಾ ಇರೋದ್ರಿಂದ ಅದನ್ನ ಶೈಕ್ಷಣಿಕವಾಗಿ ಅದನ್ನ ಪರಿಗಣಿಸ್ಕೊಬೇಕೇ ಹೊರತು ಅವ್ರು ಹೇಳಿದೆ ಸತ್ಯ, ಅವ್ರು ಹೇಳುವಂತ ವಿಚಾರದಲ್ಲೇ ನಮಗೆ ಲಾಭ ಇದೆ ಅಂತ ಹೇಳಿ ಯಾವುದೇ ರೀತಿಯಾದಂತಹ ಒಂದು ವೈಯಕ್ತಿಕವಾಗಿ ಒಂದು ವಿಮರ್ಶೆ ಮಾಡದೆ, ವೆರಿಫೈ ಮಾಡದೇನೆ ತುಂಬಾ ಜನ ದುಡ್ಡು ಹಾಕಿ ದುಡ್ಡು ಕಳ್ಕೊಳ್ಳುವಂತಹ ಸಂಗತಿಗಳನ್ನ ನಾವು ಶೇರ್ ಮಾರ್ಕೆಟಲ್ಲಿ ನೋಡ್ತೀವಿ. ಹಾಗೆ ಪೆನ್ನಿ ಸ್ಟಾಕ್ಸ್ ಅನ್ನುವಂಥ ಹೆಸರಿನಲ್ಲಿ ತುಂಬಾ ವಂಚನೆಗಳು ನಡೀತಾ ಇರುತ್ತೆ. ಅಲ್ಲೂ ಸಹ ಬೇರೆ ಬೇರೆ ರೀತಿಯಾಗಿ ವಂಚನೆಗಳು ಮಾಡ್ತಾ ಇರ್ತಾರೆ. ಪೆನ್ನಿ ಸ್ಟಾಕ್ಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿ ಅಥವಾ ದುಡ್ಡು ಹಾಕಿ ತಕ್ಷಣನೇ ಒಂದು 10 ಪಟ್ಟು 100 ಪಟ್ಟು ಮೇಲೆ ಹೋದ್ಮೇಲೆ ನೀವು ರಿಟರ್ನ್ಸ್ ಅನ್ನ ತೆಗಿಬಹುದು ಅಂತ ಹೇಳ್ತಾ ಹೋಗ್ತಾರೆ. ಆದ್ರೆ ಫ್ರಂಟ್ ರನ್ನಿಂಗ್ ನ ಒಂದು ಕಾನ್ಸೆಪ್ಟ್ ನಾನು ಈಗ ಹಿಂದೆ ಹೇಳ್ದಂಗೆನೆ ಫಸ್ಟೇ ಅವರೆಲ್ಲ ಹಣವನ್ನ ಹಾಕಿ ಅವರು ಎಕ್ಸಿಟ್ ಆಗೋದಕ್ಕೊಂದು ಮಾರ್ಗವನ್ನ ನಿಮ್ಮ ಮೇಲೆ ನಿಮ್ಮನ್ನ ಬಕರ ಮಾಡಿ ಅವರು ದುಡ್ಡನ್ನ ತಗೊಂಡು ಹೋಗ್ತಾರೆ. ಅದರಲ್ಲಿ ನಿಮ್ಮ ದುಡ್ಡು ಸಹ ಲಾಭದ ಒಂದು ಪಾಲಾಗಿ ಅವರಿಗೆ ಸಿಗುತ್ತೆ. ಮತ್ತೆ ಯಾರದನ್ನ ಜಾಹೀರಾತು ಮಾಡ್ತಾರೋ ಆ ವ್ಯಕ್ತಿಗಳಿಗೆ ಕಮಿಷನ್ ಆಗಿ ಸಹ ಕೆಲ ಕಂಪನಿಗಳು ಸಹ ಇದರಲ್ಲಿ ಶಾಮೀಲಾಗಿ ವಂಚನೆಗಳನ್ನ ಮಾಡ್ತಾ ಇರುತ್ತೆ. ಆಗಿಂದಾಗ sebi ಇದಕ್ಕೆ ಸೂಕ್ತವಾದಂತಹ ನಡವಳಿಕೆಗಳನ್ನೆಲ್ಲ ತಗೊಳ್ಳೋದನ್ನ ನಾವು ಸುದ್ದಿ ಪತ್ರಿಕೆಗಳಲ್ಲಿ ನಾವು ಓದಿದಾಗ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಬಹಳಷ್ಟು ಬಗೆಯಾದಂತಹ sebi ಇನ್ವೆಸ್ಟಿಗೇಷನ್ಸ್ಗಳು ಸಹ ಮಾಡ್ತಾ ಇರುತ್ತೆ. sebi ಅಂತಂದ್ರೆ ಏನು ಅಂತ ಬಹಳ ಜನಕ್ಕೆ ಗೊತ್ತಿರಲ್ಲ. sebi ಅಂದ್ರೆ Securities Exchange Board of India ಅಂತ ಹೇಳಿ. sebi ಅನ್ನೋದು ನಮ್ಮ ಹೇಗೆ ಬ್ಯಾಂಕ್ಗಳಿಗೆ Reserve Bank of India control ಅನ್ನ, ನಿಯಂತ್ರಣವನ್ನ ಇಟ್ಟಿದೆಯೋ ಅದೇ ರೀತಿ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಒಂದು ನಿಯಂತ್ರಣವನ್ನ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಒಂದು ರೆಗ್ಯುಲೇಟರಿ ಬಾಡಿ ಆದಂತಹ ಈ ಸೆಬಿನೇ ನಿರ್ವಹಣೆ ಮಾಡುತ್ತೆ ಅನ್ನುವಂಥ ವಿಚಾರ. ಇದು ಫ್ರಂಟ್ ರನ್ನಿಂಗ್ಗೆ ಸಂಬಂಧಪಟ್ಟಂತಹ ವಿಚಾರ ಆಗಿದೆ. ನಿಮಗೆ ಈ ಮಾಹಿತಿ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮಗೆ ಪ್ರೋತ್ಸಾಹ ಮಾಡಿ, ನಿಮ್ಮ ಬೆಂಬಲ ನೀಡಿ ಮತ್ತೆ ಸ್ನೇಹಿತರಿಗೂ ಸಹ ಈ ವಿಚಾರಗಳನ್ನು ಹಂಚಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.